ನಮ್ಮೆಲ್ಲರನ್ನ ಸಾಕಿ ಸಲುತಕ್ಕಂಥ ಒಡೆಯ. ಅಂಥ ಪರಮಾತ್ಮನ ಉಪಕಾರ ಈ ಹಿಂದೆ ಬಹಳವಾಗಿದೆ, ಇನ್ನೂ ಆಗಬೇಕಾಗಿದೆ. ಪರಮಾತ್ಮನ ಉಪಕಾರ ನಮಗೆ ಆಗಬೇಕಾದರೆ ನಾವು ಮಾಡತಕ್ಕಂಥದ್ದು ಏನು ಅಂತಂದರೆ ಮತ್ತೇನೂ ಇಲ್ಲ, ಕೇವಲ ಭಕ್ತಿಯನ್ನು ಆಚರಣೆ ಮಾಡಬೇಕು. ಭಕ್ತಿ ಅಂದರೆ ಅದರ ಇನ್ನೊಂದು ಹೆಸರು ಪ್ರೇಮ ಅಂತ ಅರ್ಥ. ಭಕ್ತಿಯ ಇನ್ನೊಂದು ಹೆಸರು ಪ್ರೇಮ. ಯಾರನ್ನ ಪ್ರೇಮ ಮಾಡಿದರೆ ಅದು ಭಕ್ತಿ ಆಗ್ತದೆ ಅಂತ ಕೇಳಿದರೆ, ಗುರುವಿನನ್ನ, ದೇವರನ್ನ ಪ್ರೇಮ ಮಾಡುವುದು ಮಾತ್ರ ಭಕ್ತಿ ಆಗ್ತದೆ. ನಾವು ಅವರಿಬ್ಬರನ್ನು ಬಿಟ್ಟು ಇನ್ನುಳಿದ ಎಷ್ಟೋ ವಸ್ತುಗಳನ್ನು ಪ್ರೇಮ ಮಾಡ್ತೀವಿ, ಅದು ಭಕ್ತಿ ಆಗೋದಿಲ್ಲ. ದುಡ್ಡನ್ನು ಪ್ರೀತಿ ಮಾಡ್ತೀವಿ ನಾವು, ಅದು ಲೋಭ ಅಂತ ಅನ್ಸ್ಕೊಳ್ತದೆ. ಹೆಣ್ಣನ್ನು ಪ್ರೀತಿ ಮಾಡ್ತೀವಿ ನಾವು, ಅದು ಕಾಮ ಅನಿಸ್ಕೊಳ್ತದೆ. ಹೀಗೆ ಅನೇಕ ವಸ್ತುಗಳನ್ನು ನಾವು ಪ್ರೀತಿ ಮಾಡ್ತೀವೋ ಅದು ಭಕ್ತಿ ಅನಿಸ್ಕೊಳ್ಳೋದಿಲ್ಲ. ಯಾವುದು ಭಕ್ತಿ ಅನಿಸ್ಕೊಳ್ತದೆ ಅಂತಂದರೆ, ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ಗುರುದೇವತೆಯೋಳ್ ಅನುರಾಗದಿಂದಿಹುದೇ ನಿಜ ಭಕ್ತಿ ಅಂತ ಹೇಳ್ತಾರೆ. ಈ ಭಕ್ತಿ ಹೇಗಿರಬೇಕು? ನೀವು ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ. ಇದ್ರೊಳಗೆ ಅಹಂಕಾರ ಬರಬಾರದು, ಭಕ್ತಿ ಒಳಗೆ ವ್ಯಾಪಾರ ಬರಬಾರದು, ಭಕ್ತಿಯಲ್ಲಿ ಅಸೂಹೆ ಬರಬಾರದು. ಇವೊಂದು ಮೂರು ಮಾತು ನಾವು ಪಾಲನೆ ಮಾಡಬೇಕು. ಭಕ್ತಿಯಲ್ಲಿ ಅಹಂಕಾರ ಬರಬಾರದು, ಭಕ್ತಿಯಲ್ಲಿ ವ್ಯಾಪಾರ ಇರಬಾರ್ದು. ವ್ಯಾಪಾರ ಮೂರನೇದ್ದು ಅಸೂಯೆ ಇರಬಾರದು. ಸ್ವಲ್ಪ ಸಂಕ್ಷಿಪ್ತವಾಗಿ ಈ ಮೂರು ಮಾತಿನ ಅರ್ಥವನ್ನು ನಿಮಗೆ ಹೇಳ್ತಾ ಇದ್ದೇನೆ. ನಾನು ಒಬ್ಬ ಭಕ್ತ, ನನ್ನ ಕೀರ್ತಿ ವಾರ್ತೆ ಇನ್ನೊಬ್ಬರ ಕಿವಿಗೆ ಮುಟ್ಟಬೇಕು. ಇದು ಒಂದು ಅಹಂಕಾರಕ್ಕೆ ಆಸ್ಪದ ಕೊಟ್ಟ ಭಕ್ತನ ಕಾರ್ಯ ಇದು. ಎರಡನೇದ್ದು ವ್ಯಾಪಾರ ಅಂತಿರಬಾರದು. ದೇವರಿಗೆ ಒಂದು ತೆಂಗಿನಕಾಯಿಯನ್ನು ಒಡೆದು ನೂರಾರು ತೆಂಗಿನ ಮರಗಳನ್ನು ಬೆಳೀತಕ್ಕಂಥ ಹೊಲವನ್ನು ಬೇಡವರು ನಾವು ಎಷ್ಟೋ ಜನ ಇದ್ದೇವೆ. ಇದು ವ್ಯಾಪಾರ ಅಂತ ಅನಿಸ್ಕೊಳ್ತದೆ. ಮೂರನೇದ್ದು ಅಸೂಹ್ಯ ಇರಬಾರದು. ಒಂದು ಮಾತು ನೆನಪಿಟ್ಟುಕೊಳ್ಬೇಕು, ಈ ಲೋಕದಲ್ಲಿದ್ದಿರತಕ್ಕಂಥ ನಾವುಗಳು ತಲೆಗೆ ಒಂದೊಂದು ದೇವರನ್ನು ಕಲ್ಪನಾ ಮಾಡಿ ಭಕ್ತಿ ಮಾಡ್ತೀವಿ ಅಂದರೂ ಕೂಡ ದೇವರು ಒಬ್ಬನೇ ಇದ್ದಾನೆ. ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಭಗವದ್ಗೀತೆ ಈ ಮಾತು ಹೇಳ್ತದೆ. ಅರ್ಜುನ, ಆಕಾಶದಲ್ಲಿ ಮೋಡವಾಗ್ತದೆ, ಅದು ಮೋಡ ಮಳೆ ರೂಪದಿಂದ ಭೂಮಿಗೆ ಬೀಳ್ತದೆ. ಎಷ್ಟೋ ಹಳ್ಳಗಳು ತುಂಬಿ ಹೊಳೆ ಕೂಡಿ ಹೊಳೆಗಳು ತುಂಬಿ ಕೇವಲ ಸಮುದ್ರವನ್ನೇ ಕೂಡುತ್ತವೆ. ಆ ನೀರು ಉಗಮವಾದದ್ದು ಎಲ್ಲಿಂದ? ಸಮುದ್ರದಿಂದೇ ಉಗಮವಾಗಿರತಕ್ಕಂಥ ನೀರು ಎಷ್ಟೋ ಹೊಳೆಗಳಿಂದ ಕೂಡಿ ಹರಿದು ಮುಂದೆ ಹೋಗಿ ಸಾಗರವನ್ನೇ ಸೇರುವಂತೆ ಯಾರ್ಯಾರು ಯಾವ್ಯಾವ ದೇವರಿಗೆ ನಮಸ್ಕಾರ ಮಾಡಿದರೂ ಅದು ನನ್ನೊಬ್ಬನಿಗೆ ಮುಟ್ತದೆ ಅಂತ ಭಗವಂತ ಅರ್ಜುನನಿಗೆ ಉಪದೇಶ ಮಾಡ್ತಾನೆ. ಅದರಂತೆ ಪರಮಾತ್ಮನಲ್ಲಿ ಶ್ರದ್ಧಾ ನಿಷ್ಠಾ ಇರಬೇಕು. ನಾವು ಯಾವುದೇ ದೇವರನ್ನು ಪೂಜೆ ಮಾಡಲಿ. ನಿಜಗುಣ ಶಿವಯೋಗಿಗಳೊಂದು ಮಾತು ಹೇಳ್ತಾರೆ, ಶಿಲೆಯ ಭೈರವನಲ್ಲಿ ಫಲವು ಸಿದ್ಧಿಗಳಾಗಿ. ದೇವರ ಕಲ್ಲಿಂದ ಐತೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತೈತಿ ಅಲ್ರಿ. ದೇವಸ್ಥಾನದೊಳಗಿಟ್ಟು ದೇವರು ಅದು ಕಲ್ಲಿಂದೇನೇ ಐತಿ. ಆ ಕಲ್ಲಿನ ದೇವರಿಗೆ ನಾವು ನಿಷ್ಠೆಯಿಂದ ನಡ್ಕೊಂಡಿವು ಅಂತಂದ್ರೆ ನಮ್ಮ ಇಷ್ಟಾರ್ಥಗಳ ಸಿದ್ಧಿಯಾಗುತ್ತವೆ. ಇದು ನಿಜಗುಣರ ಅಭಿಪ್ರಾಯ ಇದು. ಹಾಗೆ ನಮಗೇನು ಫಲ ಕೊಡಲಿಲ್ಲ ದೇವರು ಅಂತ ತಿಳ್ಕೊಂಡು ನಂಬಿರತಕ್ಕಂಥ ದೇವರ ಮೇಲೆ ಉದಾಸೀನವನ್ನು ಮಾಡಲಿಕ್ಕೆ ಹೋಗಬಾರ್ದು ನಾವು ಯಾವಾಗ. ಅಂಥವರನ್ನು ಮಾತ್ರ ಪರಮಾತ್ಮ ಕಾಯ್ತಾನೆ. ಒಂದು ಬಸವಣ್ಣವರ ಮಾತೈತಿ, ಎದೆಭಂಗವಿಲ್ಲದೆ ನಿಲಬಲ್ಲೊಡೆ ಸದಮಲ ಸುಖವ ನೀವು ನಮ್ಮ ಕೂಡಲ ಸಂಗಮ ದೇವ. ಪೂರ್ಣವಚನ ಹೇಳೇನು ನಿಮಗೆ. ನಿಧಾನವ ಅಗಿವೆನೆಂದೊಡೆ ವಿಘ್ನ ಬಪ್ಪುದು ಮಾಂಬುದೇ, ಸದಾಶಿವನ ಪೂಜಿಸಿಹೆನೆಂದೊಡೆ ತರುಬಿ ಹಿಡಿಯುವವಯ್ಯ ವಿಪತ್ತುಗಳು. ಎದೆಭಂಗವಿಲ್ಲದೆ ನಿಲಬಲ್ಲೊಡೆ ಸದಮಲ ಸುಖವ ನೀವ ನಮ್ಮ ಕೂಡಲ ಸಂಗಮ ದೇವ. ಇದು ಬಸವಣ್ಣವರ ಇನ್ನೊಂದು ವಚನ. ಇದು ನಿಮ್ಮ ಮನೆಯೊಳಗೆ ಸಂಪತ್ತೈತಿ ಅನ್ನುವುದನ್ನು ಒಬ್ಬ ಅಂಜನಗಾರ ಬಂದು ಹೇಳ್ತಾನೆ. ನಿಮಗೆ ಯಾರಿಗೂ ಕಾಣಿಸಲ್ಲ ಅದು. ಭೂಮಿಯಲ್ಲಿದ್ದಿರತಕ್ಕಂಥ ಸಂಪತ್ತು ಅದೇ ಮನೆಯೊಳಗಿದ್ದವ್ರಿಗೆ ಕಾಣೋದಿಲ್ಲ. ಅದನ್ನು ನೋಡಬೇಕಾದ್ರೆ ಒಬ್ಬ ಅಂಜನಗಾರ ಬರಬೇಕು. ಆ ಅಂಜನಗಾರನ ಕರ್ಕೊಂಡು ಬಂದು ಅವನು ಹೇಳಿರ್ತಕ್ಕಂಥ ವಿಧಿ ವಿಧಾನಗಳನ್ನು ಮಾಡಿ ಅದನ್ನು ಅಗದು ಆ ಸಂಪತ್ತು ನಿಮ್ಮ ಕೈ ವಶ ಮಾಡ್ಕೊಳ್ಬೇಕಾದ್ರೆ ಬಹಳ ತೊಂದರೆಗಳು ಬರ್ತಿರ್ತಾವೆ. ಆದರೂ ಸಂಪತ್ತಿನ ವ್ಯಾಮೋಹಕ್ಕಾಗಿ ನೀವು ಶತಾಯ ಗತಾಯ ಪ್ರಯತ್ನ ಮಾಡಿ ಸಂಪತ್ತನ್ನು ವಶಗತ ಮಾಡ್ಕೋತೀರಿ ನೀವು. ಸದಾಶಿವನ ಪೂಜಿಸಿಹೆನೆಂದೊಡೆ ತರುಬಿ ಹಿಡಿಯುವವಯ್ಯ ವಿಪತ್ತುಗಳು. ಪರಮಾತ್ಮನ ಪೂಜೆ ಮಾಡ್ತನು ಅಂತ ನೀವು ಒಂದು ನಿಯಮ ಹಾಕ್ಕೊಡ್ರಿ, ಅದಕ್ಕೆ ವಿಘ್ನಗಳು ಭಾಳ ಬರ್ತಿರ್ತಾವೆ, ಭಾಳ ವಿಘ್ನಗಳು. ನೀವು ಉಳಿದೆಲ್ಲ ಬಿಟ್ಟುಬಿಡ್ರಿ. ಮುಂಜಾನೆ ಎದ್ದ ಕೂಡಲೇ ಸ್ನಾನ ಮಾಡಿ ಈ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿ ಹೋಗಿ ನಮ್ಮ ಕಾಯಕವನ್ನು ಪ್ರಾರಂಭ ಮಾಡಬೇಕು ಅಂತ ನೀವೇನಾದರೂ ಸಂಕಲ್ಪ ಮಾಡ್ರಿ, ಬಹುತೇಕ ಎಂಟು ದಿನದಾಗ ತಪ್ಪಿರ್ತೈತಿ ನಿಮ್ಮ ನಿಯಮ. ಯಾವುದಾದ್ರೂ ತೊಂದರೆ ಬರ್ತೈತೆ ಅಂತ, ಯಾವುದಾದ್ರೂ ತೊಂದರೆ ಬಂದು ಆ ನಿಯಮಗಳು ತಪ್ಪಿ ಹೋಗಿಬಿಡ್ತಾವೆ. ಎದೆ ಭಂಗವಿಲ್ಲದೆ ನಿಲಬಲ್ಲೊಡೆ. ಹೀಗಂದ್ರೆ ಏನು ಗೊತ್ತದೇನ್ರಿ? ಬಸವಣ್ಣವರಂತಾರೆ, ಎಂಥ ಕಷ್ಟ ಬಂದರೂ ಅಂಜಲಾರದೆ ಅಳುಕಲಾರದೆ ಪರಮಾತ್ಮನಲ್ಲಿ ನಿಷ್ಠೆಯಿಂದ ನಾವು ಭಕ್ತಿಯನ್ನು ಮಾಡಿದೀವು ಅಂತಂದರೆ ಅವನಿಗೆ ಮಾತ್ರ ಪರಮಾತ್ಮ ಒಲಿದು ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ತಾನೆ ಅಂತ ಬಸವಣ್ಣವರ ಅಭಿಪ್ರಾಯ ಇದೆ. ಅದಕ್ಕಾಗಿ ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರ್ಕು ಹರಿದು ಹೆದ್ದೊರೆಯು ಕೆರೆ ತುಂಬಿದಂತೆ. ನೀವು ಐಶ್ವರ್ಯವನ್ನು ಸಂಪತ್ತನ್ನು ಅಪೇಕ್ಷೆ ಮಾಡ್ತಿದ್ರಿ ಅಂತಂದರೆ ದೇವರನ್ನ ಕುರಿತು ಬೇಡಬೇಕಲ್ಲ ಹೊರತಾಗಿ ಇನ್ಯಾರನ್ನು ಕುರಿತು ಬೇಡಲಿಕ್ಕೆ ಹೋಗಬೇಡ್ರಿ. ದೇವರಷ್ಟು ದೊಡ್ಡವರು ಇನ್ಯಾರೂ ಇಲ್ಲ. ಹಾಡಿದೊಡೆಯನ್ ಒಡೆಯನ್ನ ಹಾಡುವೆ, ಬೇಡಿದೊಡೆಯನ್ನ ಒಡೆಯನ್ನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಪೆ ಮಹಾದಾನಿ ಕೂಡಲ ಸಂಗಮ ದೇವ ಎಂದು BASAVANNA ವರು ಇನ್ನೊಂದು ಮಾತು ಹೇಳ್ತಾರೆ. ನಾವು ಹಾಡಿದರೆ ಒಬ್ಬ ಒಡೆಯ, ನಿಮಗೂ ಎಲ್ಲರಿಗೂ ಒಬ್ಬನೇ ಒಡೆಯ, ನನಗೂ ಒಬ್ಬನೇ ಒಡೆಯ. ಅವನು ಯಾರು? ಸಬ್ಕಾ ಮಾಲಿಕ್ ಏಕ್, ಎಲ್ಲರಿಗೂ ಯಜಮಾನ ಒಬ್ಬ ಪರಮಾತ್ಮನಿದ್ದಾನೆ, ಅವನೇ ಒಡೆಯ. ಅವನ್ನ ಹಾಡಬೇಕು ನಾವು, ಅವನ್ನ ಬೇಡಬೇಕು. ನಮ್ಮ ಬಡತನದ ಅರಿಕೆಯನ್ನು ಅವನಲ್ಲೇ ಮಾಡಿಕೊಳ್ಳಬೇಕು. ಒಂದು ಪ್ರಸಂಗ ಬಂತು, ನೀವು ಭಾಳ ಲಕ್ಷ್ಯ ಕೊಟ್ಟು ಕೇಳ್ರಿ. ರಾಘವಾಂಕ ಹರಿಶ್ಚಂದ್ರ ಕಾವ್ಯವನ್ನು ಬರೆದ, ನಿಮಗೆಲ್ಲ ಗೊತ್ತು. ಹರಿಶ್ಚಂದ್ರ ಕಾವ್ಯವನ್ನು ಬರೆದು ಆ ಗ್ರಂಥದ ಬಿಡುಗಡೆ ಸಮಾರಂಭಕ್ಕೆ ತನ್ನ ಗುರುಗಳ ಹತ್ರ ಬಂದ. ಹೇಗೆ ಬಂದ ಅಂತಂದರೆ, ಹೊನ್ನ ಪರಿಯಾಣದೊಳ್ ಗ್ರಂಥವನ್ನಿರಿಸಿಕೊಂಡು, ಒಬ್ಬ ಸಾಹಿತಿ ಬರೀತಾನೆ, ಬಂಗಾರದ ಪಾತ್ರೆಯಲ್ಲಿ ಆ ಗ್ರಂಥವನ್ನಿರಿಸಿ ತಂದು ತನ್ನ ಗುರುವಿನ ಮುಂದೆ ಇಟ್ಟ. ಗುರು ಹರಿಹರ. ಅವನ ಮುಂದೆ ಕೈ ಮುಗಿದು ವಿನಂತಿಯಿಂದ ಒಂದು ಮಾತು ಮಾತಾಡಿದ. ನಿಮ್ಮಿಂದಲೀ ಕಾವ್ಯ ಜಸವಡೆಯಲಿ ಜಗದೊಳಗೆ. ಇದು ಸಾಹಿತ್ಯಿಕ ಭಾಷೆ ಇದು. ಗುರುಗಳೇ, ನಿಮ್ಮ ಹಸ್ತದಿಂದ ಇದು ಬಿಡುಗಡೆಯಾಗಿ ಜಗತ್ತಿನೊಳಗೆ ಕೀರ್ತಿಯನ್ನು ಹೊಂದಲಿ ಅಂತ ವಿನಂತಿ ಮಾಡಿಕೊಂಡ. ಬಹುತೇಕವಾಗಿ ಗುರುಗಳಿಗೆ ಮೊದಲೇ ಗೊತ್ತಿತ್ತೋ ಏನೋ, ಇವ ಹರಿಶ್ಚಂದ್ರ ಕಾವ್ಯ ಬರಲಿಕ್ಕೆ ಅಂಥೇಳಿ. ಗುರುಗಳು ಆ ಗ್ರಂಥವನ್ನು ಬಿಡುಗಡೆ ಮಾಡಲಿಲ್ಲ. ಬಿಡುಗಡೆ ಮಾಡಲಾರದೆ ಒಂದು ಮಾತು ಮಾತಾಡಿದ್ರು ಅವನಿಗೆ. ನೋಡ್ರಿ, ಅದು ಎಷ್ಟು ಚಂದ ಮಾತೈತಿ. ಮೃಡಕಥಾ ಕಥನ ಕಲ್ಲದೆ ರಾಜ್ಯ ಕಥೆಗೊಡಂಬಡದೆಮ್ಮ ಮನಂ, ಕುಜನರೆಡೆಗೊಯ್ದು ಕೇಳಿಸಿದೊಡೆ ಅವರು ನಿನ್ನ ಮನಕ್ಕೆ ಮುದವನೆತ್ತಪರು.
ಈ ಮಾತು ತಿಳಿತೇ ನಿಮಗೆ? ಮೃಡಕಥಾ ಕಥನ ಕಲ್ಲದೆ ರಾಜ್ಯ ಕಥೆಗೊಡಂಬಡದೆನ್ನ ಮನಂ. ನನ್ನ ಮನಸ್ಸು ಶಿವನ ಬಗ್ಗೆ ನೀ ಏನಾದರೂ ಬರೆದಿದ್ದಿ ಅಂತಂದರೆ ನಾನು ಬಹಳ ಪ್ರೀತಿಯಿಂದ ಒಪ್ಕೊಂಡು ಅದನ್ನು ಬಿಡುಗಡೆ ಮಾಡ್ತಿದ್ದೆ. ರಾಜ್ಯ ಕಥೆಗೊಡಂಬಡದೆಮ್ಮ ಮನಂ ಕುಜನರೆಡೆಗೊಯ್ದು ಕೇಳಿಸಿದೊಡೆ ಅವರು ನಿನ್ನ ಮನಕ್ಕೆ ಮುದವ ನಿತ್ತಪ್ಪರು. ಯಾರೇ ಮೂರ್ಖರಿದ್ರೆ ಅವ್ರ ಕಡೆಯಿಂದ ಬಿಡುಗಡೆ ಮಾಡಪ್ಪ, ಮಾಡಿಸು, ನಾನು ಮಾಡಲ್ಲ ಅಂತಂದ. ರಸಯೋಳ್ ರಸವತ್ ಕವಿತೆಯನ್ನು ಸುರಲ್ ಕಲ್ತು ಅಸಮನಯನನಂ ಅಸುರರಂ ಮಾನಿಸರಂ ಪೊಗಳುವುದು ಕಸವರವಂ ಬಿಟ್ಟು ಕಸವನಾಂತವಲತ್ತು. ಏ ರಾಘವಾಂಕ, ನನ್ನ ಕೃಪಾಶೀರ್ವಾದದಿಂದ ನಿನ್ನ ನಾಲಿಗೆಯಿಂದ, ನಾಲಿಗೆಗೆ ರಸನೇಂದ್ರಿಯ ಅಂತ ಕರೀತಾರೆ, ರಸಯೋಳ್ ರಸವತ್ ಕವಿತೆಯನ್ನು ಸುರಲ್ ಕಲ್ತು ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಬಿಭತ್ಸ, ಅದ್ಭುತ, ಶಾಂತ ಈ ಎಲ್ಲ ರಸಗಳನ್ನು ಉಸುರಲಿಕ್ಕೆ ಕಲ್ತ್ಕೊಂಡು ಯಾರ ಬಗ್ಗೆ ಬರಿಬೇಕನ್ನೋ ತಿಳಿಲಿಲ್ಲಲ್ಲೋ ನಿನಗೆ. ಅಸುರರಂ ಮಾನಿಸರಂ ಪೊಗಳುವುದು, ರಾಕ್ಷಸರನ್ನು ಹೊಗಳ್ತಾರೇನೋ ನಿನ್ನ ಸಾಹಿತ್ಯದಿಂದ, ಮನುಷ್ಯರನ್ನು ಹೊಗಳ್ತಾರೇನೋ. ಈ ಮಾತು ಎಷ್ಟು ಅನರ್ಥ ಆಗ್ತದೆ ಅಂತಂದರೆ, ಕಸವರವಂ ಬಿಟ್ಟು ನೋಡ್ರಿ, ಯಾರೋ ಒಬ್ಬ ಹೆಣ್ಮಗಳು ಕಬ್ಬಿಣ ಪೆಟ್ಟಿಗೆ ಮನ್ಯಾಗ ತಂದಿಟ್ಟಿದ್ದ ಗಂಡ ಟ್ರೆಜರಿ, ಅದರೊಳಗೆ ತುಂಬ ಎಲ್ಲ ಬಂಗಾರ ಬೆಳ್ಳಿ ಆಭರಣಗಳನ್ನು ಇಟ್ಟಿದ್ದ. ಅವ ಹೊಲಕ್ಕೆ ಹೋಗಿದ್ದೋ ನೌಕರಿಗೆ ಹೋಗಿದ್ದೋ ಹೋಗಿದ್ದ. ಅವನ ಹೆಂಡತಿ ಆ ಪೆಟ್ಟಿಗೆ ತೆಗೆದು ಆ ಪೆಟ್ಟಿಗೆ ಒಳಗಿರ್ತಕ್ಕಂಥ ಆಭರಣಾದಿಗಳನ್ನು ತೆಗೆದು ಅಂಗಳಕ್ಕೆ ಚೆಲ್ಲಿ ಅಂಗಳದೊಳಗಿರ್ತಕ್ಕಂಥ ಕಸ ಕಡ್ಡಿ ಸಗಣಿ ತಂದು ಪೆಟ್ಟಿಗೆ ಒಳಗೆ ಇಟ್ಟು ಬೀಗ ಹಾಕಿದ್ಲಂತೆ. ಎಷ್ಟು ಅಪಾರ್ಥ ಇದು. ಕಸವರ ಅಂದ್ರೆ ಸಂಪತ್ತು, ಬಂಗಾರ, ಐಶ್ವರ್ಯ. ಎಷ್ಟು ಅಪಾರ್ಥ ಇದು. ಅದರಂತೆ ನಿನ್ನ ನಾಲಿಗೆಯಿಂದ ಯಾರ ಮ್ಯಾಲೆ ಸಾಹಿತ್ಯ ಬರಿಬೇಕನ್ನೋದು ನಿನಗೆ ತಿಳಿಲಿಲ್ಲಲ್ಲೋ. ಮನುಜರ ಮೇಲೆ, ಸಾವವರ ಮೇಲೆ, ಕನಿಷ್ಠರ ಮೇಲೆ ಪದ್ಯಮಂ ತನತನಗೇಂದ್ರ ಚಂದ್ರ ರವಿ ಕರ್ಣ ದಧೀಚಿ ಬಲೀಂದ್ರರೆಂದು ತಾನನವರ್ತ ಪೊಗಳ್ದು ಕೆಡದಿರಲೇ ಮಾನವ, ನೀನಹರ್ನಿಶಂ ನೆನೆ ಪೊಗಳರ್ಚಿ ಶಮ್ಮ ಕಡು ಸೋಂಪಿನ ಪೇಂಪಿನ ಹಂಪೆಯಾಳ್ದನಂ, ಕಡು ಸೋಂಪಿನ ಪೇಂಪಿನ ಹಂಪೆಯಾಳ್ದನಂ.
ಸಾವವರ ಮೇಲೆ, ಕನಿಷ್ಠರ ಮೇಲೆ, ಮನುಜರ ಮೇಲೆ ಇವರಿಗೆಲ್ಲ ಹೋಲಿಕೆ ಅಂಥವು ಕೊಟ್ಟು ಬರದೆ ನೀನು ಅಂತಂದರೆ ಇಂದ್ರ, ಚಂದ್ರ, ದಧೀಚಿ, ಬಲೀಂದ್ರ, ಕರ್ಣ ಇವರನ್ನು ಹೋಲಿಕೆ ಕೊಟ್ಟ ಅವ್ರ ಮೇಲೆ ಸಾಹಿತ್ಯ ಬರೆದದೆಯಲ್ಲೋ ಮೂರ್ಖ, ಬೇಡ, ಅದು ಸರಿ ಹೋಗಲ್ಲ. ಹಂಪಿಯ ವಿರೂಪಾಕ್ಷಲಿಂಗವನ್ನು ಕೊಂಡಾಡು, ಹಂಪಿಯ ವಿರೂಪಾಕ್ಷಲಿಂಗವನ್ನು ಪೂಜೆ ಮಾಡು. ವಿರೂಪಾಕ್ಷಲಿಂಗದ ಬಗ್ಗೆ ನೀನೇನು ಬರಿತೀಯೋ ಬರೀ, ನಾನು ಒಪ್ಕೊಳ್ತೀನಿ ಅಂತ ಗುರು ಹೇಳಿದನಂತೆ. ಹಾಗೆ ನಿಜವಾದ ಭಕ್ತ ತನ್ನ ಆರಾಧ್ಯ ದೈವವನ್ನು ಬಿಟ್ಟರೆ ಇನ್ಯಾವ ಕರಿತಲಿ ಮಾನವರು ಕೊಂಡಾಡಲಿಕ್ಕೆ ಹೋಗೋದಿಲ್ಲವ, ಹೋಗೋದಿಲ್ಲ.